ಹೊಸ ರೇಷನ್ ಕಾರ್ಡ್ ಅರ್ಜಿ ಅಥವಾ ಆ್ಯಡ್ ಕರೆಕ್ಷನ್ ಅರ್ಜಿಯನ್ನು ಸ್ಥಿತಿಯನ್ನು ಹೇಗೆ ನೋಡುವುದು? ಗೂಗಲ್ ಸರ್ಚ್ ಬಾರ್ನಲ್ಲಿ ಆಹಾರ ಕರ್ನಾಟಕ ವೆಬ್ಸೈಟ್ ಎಂದು ಸರ್ಚ್ ಮಾಡಿ. ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇದರಲ್ಲಿ ಮೇನ್ ವೆಬ್ಸೈಟ್ ಓಪನ್ ಆಗಿದೆ ನೋಡಿ. ಇಲ್ಲಿ ತ್ರೀ ಡಾಟ್ಸ್ ಕಾಣ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಇ ರೇಷನ್ ಕಾರ್ಡ್ ಅಥವಾ ಇ ಸ್ಟೇಟಸ್ ಅಂತ ಒಂದು ಆಪ್ಷನ್ ಇರುತ್ತೆ. ಈ ಆಪ್ಷನ್ನಲ್ಲಿ ಅಮೆಂಡ್ಮೆಂಟ್ ರಿಕ್ವೆಸ್ಟ್ ಮತ್ತು ನ್ಯೂ ರೇಷನ್ ಕಾರ್ಡ್ ಅಂತ ಇರುತ್ತೆ. ಅಲ್ಲಿ ನ್ಯೂ ರೇಷನ್ ಕಾರ್ಡ್ ಇದ್ದರೆ ನ್ಯೂ ರೇಷನ್ ಕಾರ್ಡನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ಮೈಸೂರು ರೀಜಿಯನ್ನು, ಬ್ಯಾಂಗ್ಳೂರು ರೀಜಿಯನ್ನು ಆ ಥರ ಇರುತ್ತೆ. ಅದರಲ್ಲಿ ನಿಮ್ಮ ರೀಜನ್ ಯಾವ್ದು ಬರುತ್ತೆ.
ಈ ರೀತಿ ನಿಮಗೆ ಆಪ್ಷನ್ಸ್ ಬರ್ತಾ ಹೋಗುತ್ತೆ. ಇದರಲ್ಲಿ ನಿಮಗೆ ಮೂರನೇ ಆಪ್ಷನ್ ಅಂದರೆ ಪಡಿತರ ಚೀಟಿಯ ಸ್ಥಿತಿಯನ್ನು ನೋಡುವ ಅಂತ ಒಂದು ಆಪ್ಷನ್ ಇದೆ. ಈ ಆಪ್ಷನ್ನಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಈ ಥರ ಎರಡು ಆಪ್ಷನ್ ಬರುತ್ತೆ. ಅರ್ಬನ್ ಮತ್ತು ರೂರಲ್ ಅಂತ ಒಂದು ಆಪ್ಷನ್ ಇರುತ್ತೆ. ಇದರಲ್ಲಿ ನಿಮಗೆ ಅರ್ಬನ್ ಇದ್ದರೆ ಅರ್ಬನ್ ಹಾಕ್ಕೊಳ್ಳಿ, ಇಲ್ಲ ರೂರಲ್ ಇದ್ದರೆ ರೂರಲ್ ಹಾಕ್ಕೊಳ್ಳಿ. ಅಲ್ಲಿ ನಿಮ್ಮ ರೇಷನ್ ಕಾರ್ಡ್ ಅರ್ಜಿ ಹಾಕಿದಾಗ ನಿಮಗೆ ಒಂದು ಅಕ್ಲೈಮೆಂಟ್ ನಂಬರ್ ಇರುತ್ತೆ. ಆ ನಂಬರ್ನ ತೊಗೊಂಡು ನೀವು ಈ ಅಕ್ಲೈಮೆಂಟ್ ನಂಬರ್ನ ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಗೋ ಕೊಡಬೇಕು. ನಾನಿಲ್ಲಿ ಜಸ್ಟ್ ಎಕ್ಸಾಂಪಲ್ಗೆ ನಾನು ಒಂದು ಡಮ್ಮಿ ನಂಬರ್ ಹಾಕಿ ನಿಮಗೆ ಸ್ಟೇಟಸ್ ಚೆಕ್ ಮಾಡ್ತೀನಿ. ಸೊ ಹೀಗೆ ನೀವು ಹಾಕಿ ಗೋ ಕೊಟ್ಟಾಗ ನಿಮ್ಮದು ಏನು ಅರ್ಜಿ ಸ್ಥಿತಿ ಏನಿದೆ ಅಲ್ಲಿ ಎಕ್ಸಾಕ್ಟಾಗಿ ನಿಮಗೆ ತೋರಿಸುತ್ತೆ. ಈ ರೀತಿ ನೀವು ನಿಮ್ಮ ಹೊಸ ರೇಷನ್ ಕಾರ್ಡ್ ಆಗಲಿ, ಹಳೆ ರೇಷನ್ ಕಾರ್ಡ್ ಆಗಲಿ ಆ್ಯಡ್ ಮಾಡೋದಾಗಲಿ.